ನೀವು ಅವ್ರಿಗೆ ಮಾತಾಡೋದಿಲ್ಲ, ಅವ್ರು ನಿಮಗೆ ಮಾತಾಡೋದಿಲ್ಲ. ವ್ಯವಸ್ಥಿತವಾಗಿ ನೀವು ಹಾಡ್ರಿ, ಅವರು ವ್ಯವಸ್ಥಿತವಾಗಿ ಹಾಡ್ಲಿ. ಇದೇ ಒಂದು ವಿನಂತಿ ಅದ. ಈಗ ಎಲ್ಲಾರು ನಾವು ಯಾರಿಗ್ಯಾರು ಏನಪ್ಪ ಅಂದ್ರೆ ಹಿಂದೆ ಹಾಡೋರಿಗೆ ನೀವು ಅವ್ರಿಗೆ ಏನ್ರದ ಅವ್ರು ನಿಮಗೆ ಅಪಶಬ್ದನವ್ರಿ, ಅವ್ರು ನಿಮಗೆ ಏನಂದ್ರೆ ನೀವು ಅವ್ರಿಗೆ ಅಪಶಬ್ದ ಅನ್ನೋರೆ. ದೈವಕ್ಕೆ ವಿನಂತಿ ಮಾಡುವ ಮಾತದ. ದಯವಿಷ್ಟು ನಮ್ಮ ಅಮೋಘಸಿದ್ಧನ ಮಟ್ಟ ಮನೆಗೆ ಯಾರೇ ಬರಲಿ, ಮಟ್ಟ ಮನೆ ನಮ್ಮದಪ್ಪ ಅಂದ್ರೆ ನಾವು ವ್ಯವಸ್ಥಿತವಾಗಿ ಆಡಬೇಕು. ನೀವು ಅವ್ರ ಮೇಲೆ ಟೀಕಾ ಟಿಪ್ಪಣಿ ಮಾಡಬೇಡ್ರಿ, ಅವ್ರು ನೀವು ಮೇಲೆ ಟೀಕಾ ಟಿಪ್ಪಣಿ ಮಾಡಬೇಡಿ. ಈಗ ಏನು ವಿಷಯ ಆಗ್ತದ, ಈಗ ನಿಮ್ಗೆ ಏನು ಕೆಟ್ಟ ಅನಿಸ್ತದ, ಉಮೇಶ್ ಮಾಸ್ತರ್ ಅಮೋಘಸಿದ್ಧನ ಮಟ್ಟ ಮನೆ ಬಂದು ನಮಗೆ ಹೇಳ್ದಪ್ಪ ಅದು ನಿಮಗೆ ಸಿದ್ಧರ ಸಿದ್ಧಟಿಗೆ ಸ್ವಚ್ಛ ಆಗ್ಯದ, ಸ್ವಚ್ಛಾಗಿ ಹಾಡಬೇಕು. ದೊಡ್ಡ ಮಟ್ಟ ಮನೆ ಅದ, ಹೌದಿಲ್ಲ? ಇಂಥ ಒಂದು ವ್ಯತ್ಯಾಸ ಮಾಡಿ ಈ ವ್ಯತ್ಯಾಸವನ್ನು ಮುನ್ನುಗ್ಗಿಸ್ಬೇಕು. ಎರಡು ಮ್ಯಾಳಗಳು ಒಳ್ಳೆ ಹಾಡ್ಬೇಕಂತ ನಾವು ಹೇಳಿದ್ದೀವಿ. ಆದ್ರೆ ಅವರು ನಿಮ್ಮ ಹೆಸರ ಏನು ತಗೊಂಡಿಲ್ಲ, ನೀವು ಅವ್ರ ಹೆಸರು ಏನು ತಗೊಂಡಿಲ್ಲ. ಆದ್ರೆ ಯಾವರೇ ಮಕ್ಕಿ ಲಗ್ನ ಮಾಡ್ಕೊಂಡು ಹೆಣ್ಮಗಳೇ ಆಗಲಿ, ಸಕುಬೈ ಆಗಲಿ, ಏನಾರ ಆಗಲಿ, ಅವ್ರ ವ್ಯತ್ಯಾಸ ಎತ್ತಿ ಇನ್ನೊಬ್ಬರ ಚರಿತ್ರೆ ಮೇಲೆ, ಇನ್ನೊಬ್ಬರ ವ್ಯಕ್ತಿತ್ವ ಮೇಲೆ, ಯಾಕಂದ್ರೆ ಇದು ಅಮೋಘಸಿದ್ಧನ ಮಟ್ಟ ಮನೆ ಅದ. ಇದು ನಮ್ಮ ಮಟ್ಟ ಮನೆಗೆ ಯಾರೇ ಬಂದಾರಪ್ಪ ಅಂದ್ರೆ ನಾವು ಅವ್ರಿಗೆ ಆಧಾರತಿಥ್ಯವಾಗಿ ಕೊಡ್ಬೇಕಾಗ್ಯದ. ಒಂದು ದೈವಿಕ ವಿಷಯ ಏನಪ್ಪ ಅಂದ್ರೆ ದೊಡ್ಡ ಪಳಿ ಅದ. ಬಹಳಷ್ಟು ಅಪೇಕ್ಷೆ ಇಟ್ಟು ಎರಡೂ ಮೇಳಿಗೆ ನಾವು ಕರೆಸಿದ್ದೀವಿ. ಅಪಶಬ್ದ ಮಾತಾಡಬೇಡ ಅಂತ ಹೇಳಿದ್ದೀವಿ. ಅದರ ಸಲುವಾಗಿ ಏನು ನಮಗೆ ಬಂಧನ ಹಾಕ್ಬೇಕಾಗ್ಯದಪ್ಪ ಅಂದ್ರ, ಹಿಂಗಜರ್ ನೀವು ಮಾತಾಡ್ಕೋತ ಹೋದ್ರ ನೀವು ಅವ್ರಿಗೆ ಮಾತಾಡೋದಿಲ್ಲ, ಅವ್ರು ನಿಮಗೆ ಮಾತಾಡೋದಿಲ್ಲ. ವ್ಯವಸ್ಥಿತವಾಗಿ ನೀವು ಹಾಡ್ರಿ, ಅವರು ವ್ಯವಸ್ಥಿತವಾಗಿ ಹಾಡ್ಲಿ. ಇದೇ ಒಂದು ವಿನಂತಿ ಅದ. ಈಗ ಎಲ್ಲಾರು ನಾವು ಯಾರಿಗ್ಯಾರು ಏನಪ್ಪ ಅಂದ್ರೆ ಹಿಂದೆ ಹಾಡೋರಿಗೆ ನೀವು ಅವ್ರಿಗೆ ಏನ್ರದ ಅವ್ರು ನಿಮಗೆ ಅಪಶಬ್ದನವ್ರಿ, ಅವ್ರು ನಿಮಗೆ ಏನಂದ್ರೆ ನೀವು ಅವ್ರಿಗೆ ಅಪಶಬ್ದ ಅನ್ನೋರೆ. ದೈವಕ್ಕೆ ವಿನಂತಿ ಮಾಡುವ ಮಾತದ. ದಯವಿಷ್ಟು ನಮ್ಮ ಅಮೋಘಸಿದ್ಧನ ಮಟ್ಟ ಮನೆಗೆ ಯಾರೇ ಬರಲಿ, ಮಟ್ಟ ಮನೆ ನಮ್ಮದಪ್ಪ ಅಂದ್ರೆ ನಾವು ವ್ಯವಸ್ಥಿತವಾಗಿ ಆಡಬೇಕು. ನೀವು ಅವ್ರ ಮೇಲೆ ಟೀಕಾ ಟಿಪ್ಪಣಿ ಮಾಡಬೇಡ್ರಿ, ಅವ್ರು ನೀವು ಮೇಲೆ ಟೀಕಾ ಟಿಪ್ಪಣಿ ಮಾಡಬೇಡಿ. ಈಗ ಏನು ವಿಷಯ ಆಗ್ತದ, ಈಗ ನಿಮ್ಗೆ ಏನು ಕೆಟ್ಟ ಅನಿಸ್ತದ, ಉಮೇಶ್ ಮಾಸ್ತರ್ ಅಮೋಘಸಿದ್ಧನ ಮಟ್ಟ ಮನೆ ಬಂದು ನಮಗೆ ಹೇಳ್ದಪ್ಪ ಅದು ನಿಮಗೆ ಹಾಕದ. ಇನ್ನು ಅವ್ರಿಗೆ ಏನಾಗ್ತದ, ಉಮೇಶ್ ಮಾಸ್ತರ್ ಇಲ್ಲಿ ಕರೆಸಿ ನಮಗೆ ಅವ್ರು ಇದು ಮಾಡಿದ್ರೆ ಅದು ಹಾಕದ. ದಯವಿಷ್ಟು ಎರಡು ಮೇಳಿಗೆ ಹಾಲ ಸಕ್ಕರೆ ಕುಡ್ದಂಗೆ ಹೊತ್ತು ಹೊಂಡುತನ ಒಬ್ಬರ ಮೇಲೆ ಒಬ್ಬರು ಟೀಕಾ ಮಾಡಬೇಡ್ರಿ. ಇದು ಒಂದು ವಿಷಯದ. ನಮ್ಮ ಸಿದ್ಧ ಮಕ್ಕಳಿಗಾದ್ರೆ ವಿನಂತಿ ಮಾಡಿ ನಾವು ಹೇಳ್ತೀವಿ, ಸುಮಿತ್ರಾ ಮೇಡಮ್ಗಾದ್ರೆ ವಿನಂತಿ ಮಾಡಿ ಹೇಳ್ತೀವಿ. ನಿಮ್ಮ ಸಿದ್ಧಟ್ಟಿಗೆ ಒಳಗೆ ನೀವು ಹಾಡ್ರಿ, ಸಿದ್ಧಟ್ಟಿ ಒಳಗೆ ಏನು ಪ್ರಶ್ನೆ ಕೇಳ್ತೀರಿ ಕೇಳ್ರಿ. ಆದರೂ ಕೂಡ ಇಂಥದ್ದು ಒಂದು ವಿಷಯವನ್ನು ಇಂಥವ್ರು ಟೀಕಾ ಟಿಪ್ಪಣಿ ಮಾಡಬೇಡ ಅಂತ ವಿನಂತಿ ಮಾಡಿ ನಾನು ನಿಮಗೆ ಮಾತಿಗೆ ವಿರಾಮ ಕೊಡ್ತೀನಿ.
ಯಾರೆಲ್ಲಪ್ಪ ಮಲಕರಿಸದಪ್ಪ ಎಲ್ಲ ಹೊರತು ನನಗ್ಯಾರೆಲ್ಲಪ್ಪ.
ಕಾಯನ ನನ್ನಪ್ಪ ಕರುಣೆ ತೋರಪ್ಪ, ಕಾಯೋ ನನ್ನಪ್ಪ ಕರುಣೆ ತೋರಪ್ಪ. ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಕರೆಸಿದಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ. ಆ
ಮೀಸ ಬಿಟ್ಟನೆ ನನ್ನ ಶರೀರ, ಮೋಹ ತೊರೆದು ಇಟ್ಟನೆ ಉಸಿರ, ಭಕ್ತಿದಿಂದ ಬಂದನೆ ನನ್ನಪ್ಪ. ಕುಡದು ದೇಹ ಮಾಡ್ಯಾನ ಹಣ್ಣ, ಗುರುವಿಗಾದ ಹೈರಾಣ, ಮಾಣಿಕ್ಯ ಮಣಿಗೆನೆ ಮಾಡಪ್ಪ. ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಗುರುಭೇರಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ಕಾಯೋ ನನ್ನಪ್ಪ. ಆ ಆ ಆ ಕಾಯೋ ನನ್ನಪ್ಪ ಕರುಣೆ ತೋರಪ್ಪ, ಕಾಯೋ ನನ್ನಪ್ಪ ಕರುಣೆ ತೋರಪ್ಪ. ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಕರೆಸಿದಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ದೈಗೊಂಡ್ ಗೌಡ ಹಾಕ್ಯಾನ ಹಬ್ಬ, ಬಂಡರ್ ಕೊಟ್ಟು ಕರೆದಾನ ಮಾಳಪ್ಪಗ ಮಾಡ್ಯಾರ ಮನತಾಪ. ಅಗ್ನಿ ಕೊಂಡ ಜಿಗದಾನ ಪುಂಡ, ಹೊಂಡನೊರಗ ಮಾಳಪ್ಪ ಕಂಡ ಕರೆಸಿದನ ಕಾಪ. ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಕರೆಸೇದಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ಕಾವನಪ್ಪ ಕರುಣೆ ತೋರಪ್ಪ, ಕಾವನಪ್ಪ ಕರುಣೆ ತೋರಪ್ಪ.
ಮಾಳಿಂಗರಾಗ ಮೋಸ ಮಾಡ್ಯಾರ, ಮತ್ ನಮಗ್ ಮಾಡೋದು ಅಂತ ನರಮನುಷ್ಯರು ನಾವು,
ಎರಡು ಕಾಲಿನ ಕರಿತಲಿ ಮನುಷ್ಯರ್ ನಾವು.
ಹೌದಿಲ್ಲ? ಹಾ,
ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಅಮೋಕ್ಷಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ನಂಬುದ್ಯಾರಿಗೆ ಎಲ್ಲ ವಿಶ್ವಾಸ.
ಹೊಟ್ಟೆ ವಿಶ್ವಾಸ ಇಲ್ಲ.
ಹೌದು ಹೌದು, ಸಿದ್ಧ ಬಿಳಿಯಣ ಸಿದ್ಧಿಗೆ ಶಮನ ಮೇರೆ ವಿಷ ಬೆರೆಸಿರು,
ಹೌದು
ಹೌದು, ನಮಗೇನು ಇಸಾದರ್ಸೋದು ಭಾಳ ದೊಡ್ಡದೇನು?
ಹೌದಿಲ್ಲ? ಹಾ, ನನ್ನರನ್ನೋದು ಉಳಿದಿಲ್ಲ ಕಾಸ,
ಏನು ಮಾಡ್ತಾರ?
ಕರೆದು ಕುತ್ತಿಗೆ ಕೊಯ್ತಾರ ಹಿಡಿ ನೆನಪ. ಒಂದು ಬೆನ್ನಿಗೆ ಹಾಕ್ತಾರ ಚೋರೆ, ಕೈ ಬೆಲ್ಲ ಕೊಡ್ತಾರ ಬಾರೆ, ಹತ್ತ ಜನಕ್ಕ ಹಾಕೋ ಕಿಡಿಕಾಪ. ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಗುರುದೇವರಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ಕರುಣೆ ತೋರಪ್ಪ, ಕಾವನಪ್ಪ ಕರುಣೆ ತೋರಪ್ಪ. ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಗುರುದೇವರಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ಆರು ಮೂರು ಎಡಮುರಿ ಕಟ್ಟಿ
ಏನು ಮಾಡುದು?
ಹೋಗಿ ಹಿಡಿಯೋ ಗುರುಪಾದ ಮುಟ್ಟಿ, ಮಾಪೆ ಮಾಡಿ ತೋರ್ತಾನ ಕಂಪ. ಬೆಕ್ಕಿಗೆ ಬೆಣ್ಣೆ ಆಗ್ತದ ತುಪ್ಪ, ಅಂದ ಹಚ್ಚುವ ತುಪ್ಪದ ದೀಪ, ಅನ್ನೇಸು ಆದರ ನನ್ನ ತಪ್ಪ. ಎಲ್ಲ ಹೊರತು ನನಗ್ಯಾರೆಲ್ಲಪ್ಪ ಕುರುಬರಪ್ಪ ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ಏ ಕಾಯೋ ನನ್ನಪ್ಪ, ಕರುಣೆ ತೋರಪ್ಪ, ಕಾಯೋ ನನ್ನಪ್ಪ, ಕರುಣೆ ತೋರಪ್ಪ.
ನಾಳೀಗ ಹಗಲ ಧನ್ಯಾಳಕ್ ಹೋದ್ರು ತಾಳ್ಮೆಟ್ಟಿಲೇ ಇರ್ಬೇಕ. ಹಚ್ಚವ.
ನಿನ್ನ ಹೊರತು ನನಗೆ ಯಾರಿಲ್ಲಪ್ಪ ಗುರುದೇವರಪ್ಪ, ನಿನ್ನ ಹೊರತು ನನಗೆ ಯಾರಿಲ್ಲಪ್ಪ.
ಮುಗುಳಕ ಸೌದತ್ತಿ ಸಮೀಪ, ಹೌದು, ಹೋಗಿ ನೋಡ್ರಿ ಎಲ್ಲಮ್ಮನ ದರ್ಪ.
ಬಹಳ ಸಮೀಪ. ಹೌದು. ಏನು ಮಾಡ್ಯಾಳ?
ನಾ ಅನ್ನೋರ್ಗೆ ಮಾಡಲ ಬೇಕಪ್ಪ. ಕೈಗೊಳ್ಳ ಮಗ ತಂದೆ ಸರ್ಪ, ವಿಷಯದಾಗ ಗಟ್ಟ ಸರ್ಪ, ಸುಮಿತ್ರ ಸಾಹಿತ್ಯ ಆದಂಗ ಭೂಕಂಪ. ಎಲ್ಲ ಹೊರತು ನನಗ್ಯಾರೆಲ್ಲಪ್ಪ ಅಮಶೇದಪ್ಪ, ಎಲ್ಲ ಹೊರತು ನನಗ್ಯಾರೆಲ್ಲಪ್ಪ.
ಏ ಕಾಯೋ ನನ್ನಪ್ಪ, ಕರುಣೆ ತೋರಪ್ಪ, ಕಾಯೋ ನನ್ನಪ್ಪ, ಕರುಣೆ ತೋರಪ್ಪ. ನಿನ್ನ ಹೊರತು ನನಗೆ ಯಾರಿಲ್ಲಪ್ಪ ಕರೆಸೇದಪ್ಪ, ನಿನ್ನ ಹೊರತು ನನಗೆ ಯಾರಿಲ್ಲಪ್ಪ.
ಮುಗುಳಕ ಸೌದತ್ತಿ ಸಮೀಪ, ಹೋಗಿ ನೋಡ್ರಿ ಎಲ್ಲಮ್ಮನ ದರ್ಪ.
ಎಲ್ಲ ದರ್ಪ.
ನಾ ಅನ್ನೋರ್ಗೆ ಮಾಡಲ ಬೇಕಪ್ಪ. ಕೈಗೊಳ್ಳ ಮಗ ತಂದೆ ಸರ್ಪ, ವಿಷಯದಾಗ ಗಟ್ಟ ಸರ್ಪ, ಸುಮಿತ್ರ ಸಾಹಿತ್ಯ ಆದಂಗ ಭೂಕಂಪ. ಎಲ್ಲ ಹೊರತು ನನಗ್ಯಾರೆಲ್ಲಪ್ಪ ಅಲಕರಿಸೋದಪ್ಪ, ಎಲ್ಲ ಹೊರತು ನನಗ್ಯಾರೆಲ್ಲಪ್ಪ.
ಏ ಕಾಯೋ ನನ್ನಪ್ಪ, ಕರುಣೆ ತೋರಪ್ಪ, ಕಾಯೋ ನನ್ನಪ್ಪ, ಕರುಣೆ ತೋರಪ್ಪ. ನಿನ್ನ ಹೊರತು ನನಗೆ ಯಾರಿಲ್ಲಪ್ಪ ಮಲಕರಿಸೋದಪ್ಪ, ನಿನ್ನ ಹೊರತು ನನಗೆ ಯಾರಿಲ್ಲಪ್ಪ.
ಓರಪ್ಪ
ಅಪ್ಪ.
ನಂಬಿಗಿಟ್ಟು ನಮಿಸುವ ಪಾದಕ ನನ್ನ ಮಾಳಿಂಗರಾಯ ತೋರೋ ಜ್ಞಾನದ ಬೆಳಕ.
ನಂಬಿಗೆಟ್ಟು ನಮಿಸುವೆ ಪಾದಕ ನನ್ನ ಮಾಳಿಂಗರಾಯ ತೋರೋ ಜ್ಞಾನ.
ನಂಬಿಗಿಟ್ಟು ನಮಿಸುವೆ ನನ್ನ ಮಾಳಿಂಗರಾಯ ತೋರೋ ಜ್ಞಾನದ ಬೆಳಕ.
ದೂರ ತಂದೆ ಸಬದಾಗ ನಿನ್ನ ಮುಖ ಬಂದೇನೆ ನಾ ನಿನ್ನ ಸೇವಕ.